ವರುಣನ ಆರ್ಭಟಕ್ಕೆ ತತ್ತರಿಸಿದ ರೈತರು. ಹೌದು, ಶನಿವಾರ ಸಂಜೆ ಸುರಿದ ಭಾರೀ ಮಳೆಯಿಂದಾಗಿ ವರುಣನ ಅವಾಂತರಕ್ಕೆ ರೈತರು ತತ್ತರಿಸಿ ಹೋಗಿದ್ದಾರೆ. ಇನ್ನು ಹುಣಸೂರು ತಾಲೂಕಿನ ಹರಿನಹಳ್ಳಿ ಗ್ರಾಮದ ಮಂಜುನಾಥ್ ಅವರ ಬ್ಯಾರೇನು ಮನೆಯ ಸೀಟು ಹಾರಿ ಹೋಗಿದೆ. ಇನ್ನು ಬ್ಯಾರೇನೊಳಗೆ ಮಾರಾಟ ಮಾಡಲು ತುಂಬಿದ್ದ ತಂಬಾಕು ಸಂಪೂರ್ಣ ಜಲಾವೃತಗೊಂಡು ಹಾನಿಯಾಗಿದೆ. ಇನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಹುಣಸೂರು ತಾಲೂಕು ಅಧ್ಯಕ್ಷ ಜೈರಾಮ್ ಅವರ ಸಸಿ ಕೂಡ ಸಂಪೂರ್ಣ ಜಲಾವೃತಗೊಂಡಿದೆ. ಇನ್ನು ಭಾರೀ ಆಲಿಕಲ್ಲು ಮಳೆಯಿಂದಾಗಿ ಮಡಿ ಮಾಡಿದ್ದ ತಂಬಾಕು ಸಸಿ ಆಲಿಕಲ್ಲಿಗೆ ಸಂಪೂರ್ಣ ಜಲಾವೃತಗೊಂಡು ನಾಶವಾಗಿದೆ. ಇನ್ನು ಭಾರೀ ಮಳೆಯಿಂದಾಗಿ ಹುಣಸೂರು ಸುತ್ತಮುತ್ತ ಭಾರೀ ಅವಾಂತರವೇ ಸೃಷ್ಟಿಯಾಗಿದ್ದು, ಸೂಕ್ತ ಪರಿಹಾರಕ್ಕೆ ಮಂಜುನಾಥ್ ಅವರು ಮನವಿ ಮಾಡಿದ್ದಾರೆ.
ಗಳದ್ ನೀರು ಕೊಳ್ಳೆ ಕಡೆಗೆ ಒಂಚೂರು. ಇವನೇ ಮನೆ ಓನರು. ತೆಗಿ ಪ್ಲಾಸ್ಟಿಕ್.
ಸಂಪೂರ್ಣವಾದ ಆಲಿಕಲ್ಲು, ನಮ್ಮ ನೆಟ್ ಮೇಲೆ ಬಿದ್ದಂಥ ಆಲಿಕಲ್ಲು ಇದು. ನೋಡಿ.